ಇನ್ನು ಕನ್ನಡದ ನಟ ಭಯಂಕರ ಅಂತಲೇ ಹೆಸರು ತೆಗೆದುಕೊಂಡಿದ್ದಂಥ ಅದ್ಭುತವಾದಂಥ ಕಲಾವಿದ ಮತ್ತು ಹಿರಿಯ ನಟ ಅಂತಲೇ ಹೇಳ್ಬೋದು. ಇಂಥ ಅದ್ಭುತವಾದಂಥ ಹಿರಿಯ ನಟ ಇದೀಗ ಆ, ನಿಧನರಾಗಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತದೆ. ಹಾಗಾದ್ರೆ ಯಾರಿದು ಅಂತ ನೋಡೋಣ ಬನ್ನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ಕನ್ನಡ ಚಿತ್ರದಲ್ಲಿ ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿ ಹೆಸರು ಮಾಡಿದಂಥ ಅದ್ಭುತವಾದಂಥ ಕಲಾವಿದ ಇದೀಗ ಆ, ಕೊನೆಯ ಸೆಳೆದಿರುವಂಥ ಮಾಹಿತಿ ಸದ್ಯಕ್ಕೆ ಬರ್ತದೆ. ಹಾಗಾದ್ರೆ ಯಾರು ಇವರು ಅಂತ ನೋಡ್ತಾ ಬಂದಿವರು ಬೇರೆ ಯಾರಲ್ಲ, ಲಂಬು ನಾಗೇಶ್ ಅವರು. ಡಾಕ್ಟರ್ ರಾಜ್ಕುಮಾರ್, ಅಂಬರೀಷ್, ಶಂಕರ್ನಾಗ್, ದೇವರಾಜ್ ಅವರಂಥ ಮೇರು ನಟರೊಂದಿಗೆ ನಟಿಸಿದಂಥ ಹೆಗ್ಗಳಿಕೆ ಇವರಿಗೆ ಸೇರ್ತದೆ ಅಂತಲೇ ಹೇಳ್ಬೋದು ಲಂಬು ನಾಗೇಶ್ ಅವ್ರಿಗೆ. ಇನ್ನು ಸೀರಿಯಲ್ಗಳಲ್ಲೂ ಕೂಡ ತುಂಬ ಸೀರಿಯಲ್ಗಳಲ್ಲಿ ಕನ್ನಡದಲ್ಲಿ ಅಭಿನಯಿಸಿದರು. ಉದಯ ಟಿ ವಿ, ಇ ಟಿ ವಿ ಕನ್ನಡದಲ್ಲಿ ಬರ್ತಕ್ಕಂಥ ಸೀರಿಯಲ್ಗಳಲ್ಲೂ ಕೂಡ ಲಂಬು ನಾಗೇಶ್ ಅವರ ಪಾತ್ರ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾಯಿತ್ತು. ಇಂತಹ ಅದ್ಭುತವಾದಂಥ ಪಾತ್ರಧಾರಿ ಇದೀಗ ಹೃದಯಾಘಾತಕ್ಕೆ ಒಳಗಾಗಿ ಕೊನೆ ಸೆಳೆದಿದ್ದಾರೆ. ಮೂಲತಃ ಅವರು ರಂಗಭೂಮಿಯಿಂದ ಬಂದಂಥ ಇವರು ಸಿಕ್ಕಾಪಟ್ಟೆ ಎರಡು ಸಾವಿರದ ಹನ್ನೆರಡರ ತನಕ ಆಕ್ಟಿವ್ ಆಗಿ ಕೂಡ ನಟನೆ ಮಾಡಿದರು. ಸುಮಾರು ನಾಲ್ಕು ದಶಕಗಳಿಗೂ ಅಧಿಕ ಹೆಚ್ಚಿನ ನಟನೆ ಕಡೆನೇ ಗಮನ ಕೊಟ್ಟು ಸುಮಾರು ನಾನ್ನೂರೈವತ್ತಕ್ಕೂ ಅಧಿಕ ಸಿನಿಮಾಗಳನ್ನು ಕೂಡ ಇವರು ಮಾಡಿದ್ರು ಅಂತ ಹೇಳಲಾಗುತ್ತೆ. ಇಂಥ ಅದ್ಭುತವಾದ ಕಲಾವಿದ ಇದೀಗ ಹೃದಯಾಘಾತಕ್ಕೆ ಒಳಗಾಗಿ ಮತ್ತು ಶ್ವಾಸಕೋಶದ ಸಮಸ್ಯೆಯಿಂದ ಬಳಲ್ತಿದ್ರು ಅಂತ ಹೇಳಲಾಗುತ್ತೆ. ಇದರಿಂದ ಅವರು ಕೊನೆಗೊಳಿಸಿ ಹೇಳ್ತಿದ್ರು ಅಂತ ಕೂಡ ಸದ್ಯಕ್ಕೀಗ ಮಾಹಿತಿ ಬರ್ತದೆ. ಇವರ ಆತ್ಮಕ್ಕೆ ಶಾಂತಿ ಸಿಗ.